ಹಾ, ಆ ನೀರಾನ ಮೀನ ಹೊರಗೆ ತೆಗೆದ್ಬಿಟ್ಟ ಹೆಂಗ ಒದ್ದೆ ಬಡಿ ಈ ಕಡೆ ಬರ್ಲಿ ಚಪ್ಪಾಳೆ. ಓಕೆ, ಮತ್ತೆ ಕಾರ್ಯಕ್ರಮ ಮುಂದುವರಿಸ್ತಾ ನಿಮ್ಮ ನೆಚ್ಚಿನ ಅದ್ಭುತವಾದ ಗಾಯಕರು ಮ್ಯೂಸಿಕ್ ಮೈಲಾರಿ ಅವರು ಮತ್ತೊಂದು ಸೊಗಸಾದ ಗೀತೆ ಅಂತ ತಮಗೋಸ್ಕರ ತರ್ತಾರ.
ಹಾ.
ಹಾ, ಯಾವ್ದು ಹಾಡೋಣ ಸರ್? ಯಾವ್ದು ಹಾಡ್ಸೋಣ?
ಹಲೋ, ಯಾವ್ದು ಹಾಡೋಣ್ರಿ ಅಣ್ಣ? ಅಣ್ಣ ಯಾ ಒಟ್ಟ ಕೇಳ್ಬೇಡ್ರಿ.
ಅಣ್ಣ ಬಂದ, ಅಣ್ಣ ಬಂದ. ಯಾವ್ದಣ್ಣ?
ಏ.
ಅಣ್ಣ ಬಂದ, ಅಣ್ಣ ಬಂದ.
ಎಡ ಬಂತ, ಎಡ ಬಂತ.
ಹಾ, ಅನ್ನಾಗ ನಾಮ ತೆರಿ ಗಂಗಾ ಬೇಕಾಗೈತಿ.
ಹಾ.
ಹಾ, ಹಾಡೋಣ ಹಾಡೋಣ.
ಅಣ್ಣ, ಈ ವೇದಿಕೆ ತನ ಬಂದಾನಂದ್ರ ಯಾವ ಬ್ರ್ಯಾಂಡ್ ಇರ್ಬೋದು?
ಯಾವ್ದು ಯಾವ್ದು?
ನಾಮ ತೆರಿ ಗಂಗಾ,
ಏನ?
ನಾಮ ತೆರಿ ಗಂಗಾ.
ಏಯ್, ನಾ ಏನ್ ಕೇಳಾತ್ನಿ, ಇಷ್ಟು ಮಂದಿ ಐತಿ, ಕಮಿಟಿ ಯಾರ ಅದಾರ, ಹಿರಿಯಾರ ಅದಾರ, ಆದ್ರೂ ಧೈರ್ಯ ಮಾಡಿ ಇಲ್ಲಿ ತನಕ ಕಾಕ ಬಂದನಂದ್ರ ಚಲೋ ಬ್ರ್ಯಾಂಡ್ ಆತ ಯಾವ್ದ ಒಟ್ಟ.
ಹಾ, ಎಂಟದೆ ಹೊಂಟ
ಓಟಿ ಹೊಡೆದ ಮ್ಯಾಗ ಬಂದ,
ಹಾ,
ಓಟಿ ಹೊಡೆದು ಹೊಂಟ.
ಆ ಓಟಿ ಹೊಡೆದ ಹೊಂಟ.
ಬಾಜೂರನ ಗೆಳತಿ ಬಾಳ ನೆನಪಿಗೆ ಬರತಿ, ನನ್ನ ಜೀವ ತಗಿಲಾತಿ.
ಹಾ,
ನಮ್ಮ ಬೃಂಗೇಶನ್ನವರು ಈ ಒಂದು ಗೀತೆನ ತೆಗೆದುಕೊಂಡು ಬರ್ತ ಹೇಳ್ತಾ,
ನಂದು ಇಲ್ಲಿ ನಿಂದೈತಲ್ಲ, ನಾವು ಸುಮ್ಮ ಊಟಕ್ಕೆ ಉಪ್ಪಿನಕಾಯಿ ಇದ್ದಂಗೆ ಇಲ್ಲಿ. ಬಹಳ ಅದ್ಧೂರಿಯಾದ ಒಂದು ಕಾರ್ಯಕ್ರಮ. ವಿಶೇಷವಾಗಿ ನಮ್ಮ ಎಲ್ಲ ಈ ಕಮಿಟಿಯ ಸರ್ವ ಸದಸ್ಯರಿಗೆ ನೋಡಿ, ಇಂಥ ದೊಡ್ಡ ವೇದಿಕೆ, ಇಂಥ ದೊಡ್ಡ ಕಾರ್ಯಕ್ರಮ ನಿಜವಾಗ್ಲೂ ಬಹಳ ಖುಷಿ ಆಗುತ್ತೆ. ಒಂದ್ಸಲ ಚಪ್ಪಾಳೆ ತಟ್ರಿ ನಮ್ಮ ಕಮಿಟಿ ಎಲ್ಲರೂ ದಯವಿಟ್ಟು. ಬಹಳ ಅದ್ಧೂರಿಯಾದ ಕಾರ್ಯಕ್ರಮ ಇದು ನಿಜವಾಗ್ಲೂ. ಸುತ್ತಮುತ್ತ ಇಂಥ
ಯಾರು ಚಪ್ಪಾಳೆ ಹೊಡೆದಿರಿ ಆ ತಾಯಿ ದ್ಯಾಮೋ ನಿಮಗ ಆಯುಷ್ಯ, ಆರೋಗ್ಯ, ಬಂಗಾರ, ಬೆಳ್ಳಿ, ರೂಪಾಯಿ ಕೊಟ್ಟು ಕಾಪಾಡ್ಲಿ. ಎಷ್ಟು ಕಲಾವಿದ್ರು ಹಳ್ಳ ಮುಳ್ಳ ಕೇಳಿ ಕೇಳಿದ್ರು ಯಾರು ಹೊಡಿಲಾರ್ದ ಸುಮ್ ಕುಂತೀರಿ, ಆ ತಾಯಿ ನಿಮ್ಮನ್ನ
ಎಲ್ಲಿ ಕಳಿಸೋದು?
ಚಪ್ಪಾಳೆ ಹೊಡೆಯಂತ ಶಕ್ತಿ ಇಲ್ಲ ಅಂತ ನಾ ಕೇಳ್ಕೊಂತೀನಿ.
ಹಾ, ಹಿಂಗ ಮತ್ತೆ ಪುಷಕ್ ಅಂದ್ರೆ ಪಾಪ ಅವ್ರ ತಪ್ಪು ತಿಳ್ಕೊಬಾರ್ದು.
ಮತ್ತಿನ್ನೇನ್ ಹೇಳೋದು, ನಾ ಎಟ್ಟು ಕೇಳಿ ಕೇಳಿ ಹೊಡೆಸೋಣ.
ಇಲ್ಲ,
ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ಯಾರು ಚಪ್ಪಾಳೆ ಹೊಡೆದು ನಿಮ್ಮ ಮನೆದೇವ್ರ ರಾಣಿ.
ಇಲ್ಲಿ ನೋಡ್ರಿ, ಇಲ್ಲಿ ಹೆಣ್ಮಕ್ಳು ಕೈ ಎತ್ತಿ ಚಪ್ಪಾಳೆ ತಟ್ಟಾಕತ್ತಾರ. ನಮಗ್ ಏನಾಗೈತಿ ಹೆಣ್ಮಕ್ಳಿಗೆ?
ಏ ಏ ಅಣ್ಣ, ಏ ಬೇಡ, ಅವ್ರ ಬಸ್ ಫ್ರೀ ಅದಾವ ಹೊಡುತ್ತಾರ, 2000 ಅದಾವ ಹೊಡಿತಾರ, ನಮ್ಗೇನೈತಿ?
ನಾವು ಆದಷ್ಟು ಬೇಗನೆ ಬಿಡ್ಕೊಳ್ಳೋಣ. ಮುಂದಿನ ಸರ್ಕಾರ ಕೂಡ ಎಲ್ಲರಿಗೂ ಅಟ್ಲೀಸ್ಟ್ ಒಂದೊಂದು 180 ml free ಸಿಗ್ಲಿ.
ಏ ನಿನಗೆ ಸಿಗಲಿ. ರಾತ್ರಾಗ ಹೋಗಿದ್ನ್ಯಾ ಬಿದ್ದ ಸಾಯಾಕ,
ನನ್ನ ಜೀವದ ಗೆಳೆಯರು ಇದ್ರ ಕಾಯಕ.
ಹುಡುಕತ ಬಂದಿನಿ ನಿಮ್ಮ ಊರ ಸನಿಕ, ನಾಳಿಗೆ ನಿನ್ನ ಮದುವೆ ನಿಂದರ ಸಾಕ.
ಪಲ್ಟಿ ಹೊಡಿತಾಳ ಅವಳು.
ಮೊದಲ ಸಿಕ್ಕಿದಿ ನನಗ ಹೇಳಲಿಲ್ಯಾಕ, ಹುಡುಗರ ಬುದ್ಧಿ ಸೂಸು ತೋರಿಸಿದ್ಯಾಕ,
ಬರ್ತೀನಿ ಬರ್ತೀನಿ ಈಗ.
ಕನಸಿನ ಕೂಡ ಕೆಡವಿದ್ಯಾಕ, ರಾತೋ ರಾತ್ ಹೋಗಿದ್ಯ ಬಿದ್ದ ಸಾಯಾಕ, ರಾಜಪುರ ಗೆಳೆಯಾರು ಇದ್ರ ಕಾಯಾಕ.
ಬರ್ತೀವ್ರ.
ಬಾಜು ಊರನ ಗೆಳತಿ ಬಾಳ ನೆನಪಿಗೆ ಬರತಿ, ನನ್ನ ಜೀವ ತಗಿಲಾತಿ. ಬಾಳ ದಿವಸದ ಬಾಳು ಬದುಕು ಜೀವನದಾಗ ನನ್ನ ನೀ ಹೆಂಗ ಮರತಿ. ನಾವಿಬ್ಬರು ತಿರುಗಿದ ಜಾಗಕ್ಕೆಲ್ಲ ಕೇಳಿದರೆ ಏನೇಳ ನೀನೇ, ತಲಿಯಾಗ ನಿನ್ನ ಬಿಟ್ಟರ ಬ್ಯಾರೆ ಇಲ್ಲ. ಬ್ಯಾಸಾರ ನೀನ ಮನಿ ಮಂದಿಗೆಲ್ಲ ಇಲ್ಲ ಮರತ ಬದುಕಾಕ ಯಾಕೋ ಮನಸ ಕೇಳೋದಿಲ್ಲ. ಗಿಡಕ ಬಳ್ಳಿ ಹಪ್ಪಿದಂಗ ಪ್ರೀತಿ ಮಾಡೇನ, ನನ್ನ ಮನಸ್ಸಿನ ಮಾರಾಣಿ ನನಗ ಸಿಗುತ್ತಾಳೇನ.
ಹೇ ಛೇ.
ನಿನ್ನ ಮದುವೆಗೆ ಹೇಳಿದ್ದಿ ಮಂದಿಗೆಲ್ಲ, ಮನಸ ಕೊಟ್ಟ ಬಗ್ಯಾಕ ಹೇಳಲಿಲ್ಲ. ಕುಡಿಸಿದರು ಕುಡಿತೀನ ವಿಷದ ಹಾಲ, ಬಿಟ್ಟರು ಬಿಸಿಲ ಕಣ್ಣಿಗೆ ಬರ್ತಲ.
ರಾತ್ರೋ ರಾತ್ರೆಗೆ ಹೋಗಿದ್ದೆ ಬಿದ್ದ ಸಾಯಕ ನನ್ನ ಜೀವದ ಗೆಳೆಯ, ನನ್ನ ಜೀವದ ಗೆಳೆಯರು ಇದ್ರ ಕಾಯಕ.
ವರ್ಷಕ್ಕೊಮ್ಮೆ ದಸರಾ ಮಾಡಿದಿ ಬಲು ಬ್ಯಾಸರ, ಮಾಡಿ ಬಾರ ಅವಸರ. ಬಲಿಯ ಗಂಗೆಯ ತೀರ ಎಲ್ಲ ಹಚ್ಚ ಹಸರ, ನೆನಪ ಬರತೈತಿ ನಿನ್ನ ಹೆಸರ. ಕೃಷ್ಣ ತೀರದ ಹುಡುಗನ ಊರಿಗೆ ಬಾ, ಗೆಳತಿಯ ನೆವ ಮಾಡಿ ಆಟದ ಕಡವ. ಮದುವೆಯಾದರು ಮೊದಲಿನ ಗೆಳತಿಯಾಗಿ, ನಮ್ಮ ಪ್ರೀತಿಗೆ ಸಾಕ್ಷಿನ ಸಾಯಿ ಬಾಬಾ. ಏನಾದರೂ ಆಗಲಿ ಮಾರಿ ನೋಡತನ ಬಾ. ರಾತೋ ರಾತ್ರೆಗೆ ಹೋಗಿದ್ದ ಬಿದ್ದ ಸಾಯಕ, ನನ್ನ ಜೀವದ ಗೆಳೆಯಾರು ಇದ್ರ ಸಾಯಕ. ಗೆಳತಿನಿ ಮೊದಲ ಬಡ ಕಟ್ಟರದಿನ ಬೆಳಗಾವ ಹುಡುಕಾಡಿಕೊಂಡು ನೀರು ಮೆಟ್ಟ ನಿನ್ನ ಗಂಡ ಕೊಟ್ಟ ಪೇಪದ ಕಷ್ಟ ಬರಬೇಡ ನಿನ್ನ ಗಂಡನ ಮನಿ ಒಟ್ಟ ಬಿಟ್ಟ. ಭೃಂಗಶಿನ್ಯಾಲ ಪ್ರೀತಿ ಸುಟ್ಟ ರಾತ್ರೆಗೆ ಹೋಗಿದ್ಯ ಬಿದ್ದ ನನ್ನ ಇತ್ತ ತಾಯ ಕೊಡಿಸಿದ ಮರಿಗಳನ್ನೆಲ್ಲ ಜಟ್ಟಿಟ್ಟ. ಹೋಗೋದಿತ್ತ ನೀ ನನ್ನ ಪ್ರೀತಿಯ ದೇವತೆಯು ಬಳಿ ಬಂದಳು ನನ್ನ ಹೃದಯದ ಬಾಗಿಲಿಗೆ ಬೆಳಕಾದಳು.
ಬರ್ಲಿ ಅದು ಚಪ್ಪಾಳೆ, ಜೋರ ಚಪ್ಪಾಳೆ. ಹಾ, ಬಹಳ ಅದ್ಭುತವಾದ ಗೀತೆ ರಾತ್ರಿ ರಾತ್ರಿಯಾಗ ಹೋಗಿದ್ದೆ ಬಿದ್ದ ಸಹಾಯಕ ಕೇಳಿದ್ರಿ. ಈಗ ಮತ್ತೆ ತಮ್ಮನ್ನು ರಂಜಿಸೋಕೆ ನಮ್ಮ ಕನ್ನಡ ಕೋಗಿಲೆ ಖ್ಯಾತಿಯ.